ಎಲ್ರಿಗೂ ನಮಸ್ಕಾರ, Onekarnatakaಗೆ ಸ್ವಾಗತ. ಎಸ್, ಕರ್ನಾಟಕದ ನೆಕ್ಸ್ಟ್ ಸಿಎಂ ಯಾರು? Siddaramaiah ನ ಬಳಿಕ ಒಂದು ಇವರ ಸಿಎಂ ಸ್ಥಾನ ಡಿಕೆಶಿಗೆ ಯತೀಂದ್ರ ಶಾಕ್ ಕೊಟ್ಟಿದ್ದಾರೆ. ಎಸ್, ರಾಜ್ಯ ಕಾಂಗ್ರೆಸ್ನಲ್ಲಿ ಕುರ್ಚಿ ಒಂದು ಕದನ ಬೂದಿ ಮುಚ್ಚದ ಕೆಂಡದಂತಿದೆ. ಇನ್ನು DK Shivakumar ಅವರು ಕೂಡ ಮುಂದಿನ ಸಿಎಂ ನಾನೇ ಒಂದು ಎನ್ನುವ ವಿಶ್ವಾಸದಲ್ಲೂ ಕೂಡ ಇದ್ದಾರೆ. ಹಾಗೆ ಡಿಕೆಶಿ ಮಾತ್ರವಲ್ಲದೆ ಹಲವಾರು ಈ ಕುರ್ಚಿಯ ಮೇಲೆ ಕೂಡ ಕಣ್ಣಿಟ್ಟಿದ್ದಾರೆ. Siddaramaiah ನವರು ಪೂರ್ಣಾವಧಿ ಸಿಎಂ ನಾನೇ ಅಂತ ಅವರು ಘೋಷಣೆ ಮಾಡ್ಕೋತಾ ಇದ್ದಾರೆ. ಇದರ ನಡುವೆ ರಾಜ್ಯ ರಾಜಕಾರಣದಲ್ಲಿ ಒಂದು ಅಚ್ಚರಿ ಬೆಳವಣಿಗೆ ನಡೆದಿದೆ. ಎಸ್, Siddaramaiah ನವರ ಪುತ್ರ ಯತೀಂದ್ರ ಅವರೇ ಮುಂದಿನ ಸಿಎಂ ಯಾರು ಅಂತ ಪರೋಕ್ಷವಾಗಿ ಘೋಷಣೆ ಮಾಡಿದ್ದು DK Shivakumar ಅವರಿಗೆ ಶಾಕ್ ನೀಡಿದ್ರ ಅನ್ನೋ ಒಂದು ಚರ್ಚೆ ಇಲ್ಲಿ ಇವಾಗ ಮೂಡ್ತಾ ಇದೆ. ಎಸ್, ಸದ್ಯ ಸಿಎಂ ಕುರ್ಚಿಗೆ ಕಾಂಗ್ರೆಸ್ನಲ್ಲಿ ಹಲವು ಆಕಾಂಕ್ಷಿಗಳಿದ್ದಾರೆ. ಅದರಲ್ಲಿ ಈ ಪೈಕಿ DK Shivakumar, Satish Jarkiholi, G Parameshwar, MB Patil ಸೇರುವ ಹಲವರು ಕೂಡ ರೇಸ್ನಲ್ಲಿದ್ದಾರೆ ಎಂದು ನಿಮಗೆ ವಿಷಯ ಗೊತ್ತೇ ಇದೆ. ಆದ್ರೆ DK Shivakumar ಅವರು ಮುಂದಿನ ಸಿಎಂ ಆಗೋದು ಫಿಕ್ಸ್ ಎಂಬ ಮಾತುಗಳು ಕೂಡ ಕೇಳಿ ಬಂದಿದ್ವು. ಆದ್ರೆ ಇದರ ನಡುವೆ ಯತೀಂದ್ರ Siddaramaiah ನವರ ಒಂದು ಹೇಳಿಕೆ ಸಂಚಲನವನ್ನೇ ಸೃಷ್ಟಿಸಿದೆ. ಎಸ್, ಬೆಳಗಾವಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಅವರು ಮಾತಾಡ್ತಾರೆ. ನನ್ನ ತಂದೆ Siddaramaiah ನವರು ತಮ್ಮ ರಾಜಕೀಯ ಜೀವನದ ಒಂದು ಅಂತಿಮ ಘಟ್ಟದಲ್ಲಿದ್ದಾರೆ, ಒಂದು ಅಂತಿಮ ಘಟ್ಟ ತಲುಪಿದ್ದಾರೆ. ಈ ಹಂತದಲ್ಲಿ ಅವರಿಗೆ ಬಲವಾದ ಒಂದು ಸಿದ್ಧಾಂತ ಮತ್ತು ಪ್ರಗತಿಪರ ಮನಸ್ಥಿತಿ ಇರುವ ನಾಯಕನ ಅಗತ್ಯವಿದೆ. ಸೊ ಆ ಒಂದು ಸಿದ್ಧಾಂತ ಹೊಂದಿರುವವರು ಸತೀಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಎತ್ತಿ ಹಿಡಿಯಬಲ್ಲ ಒಬ್ಬ ನಾಯಕ ಅಂತ ಕೂಡ ಅವರು ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಸೊ ಇಲ್ಲಿ ಪರೋಕ್ಷ ಅಂದ್ರೆ ಈ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಕೊಂಡಿರುವ ಎಲ್ಲಾ ನಾಯಕರಿಗೆ ಅವರು ಮಾದರಿ, ನಮ್ಮನ್ನು ಅವರು ಮುನ್ನಡೆಸುವ ನಂಬಿಕೆ ಇದೆ ಅಂತ ಕೂಡ ಈ ಒಂದು ಕೆಲವೊಂದು ಪದಗಳಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಹಾಗೆ Siddaramaiah ಹಾಗೂ DK Shivakumar ನಡುವೆ ಸಿಎಂ ಕುರ್ಚಿ ಅಧಿಕಾರ ಒಪ್ಪಂದ ನಡೆದಿದೆ ಎಂಬ ಮಾತುಗಳು ಕೂಡ ಕೇಳಿಬಂದಿತ್ತು. ಸೊ ಒಟ್ಟಾರೆ ಹೈಕಮಾಂಡ್ ಸೂಚನೆ ಮೇರೆಗೆ ಯಾರು ಸಿಎಂ ಬದಲಾವಣೆ ಸೊ ಪ್ರಸ್ತಾಪ ಮಾಡಬಾರದು ಅನ್ನೋ ಮಾತು ಕೂಡ ಕೇಳಿಬಂದಿತ್ತು. ಇನ್ನೊಂದೆಡೆ ಆ ಯತೀಂದ್ರ ಮೂಲಕ ಉತ್ತರಾಧಿಕಾರಿ ದಾಳ ಉಳಿಸಿದ್ರ Siddaramaiah ಅನ್ನೋ ಒಂದು ಮಾತು ಕೂಡ ಕೇಳಿಬರ್ತಿದೆ. ಅಂದ್ರೆ ಮಗನ ಮೂಲಕ ಉತ್ತರಣ ಕೊಡ್ತಿದಾರ, ರಾಜಕೀಯದಲ್ಲಿ ಒಂದು ನಾಯಕತ್ವ ಬದಲಾವಣೆ ಆಗುತ್ತಾ? ಸೊ ಯಾಕೆ ಈ ಒಂದು ಹೇಳಿಕೆ ಇಷ್ಟು ಸಂಚಲನ ಮೂಡಿಸಿದೆ, ಯತೀಂದ್ರ ಹೇಳಿಕೆಗೆ ಹಿಂದಿರುವ ಉದ್ದೇಶ ಏನು ಅನ್ನೋದು ಇವಾಗ ಒಂದು ಚರ್ಚೆ ಆಗಿದೆ. ಓಕೆನಾ? ಸೊ ಒಟ್ಟಾರೆ ಈ ಒಂದು ಸ್ಫೋಟಕ ಹೇಳಿಕೆ ಒಂದು ಕಾಂಗ್ರೆಸ್ ಒಂದು ಪಾಳ್ಯದಲ್ಲಿ ಸಂಚಲನ ಸೃಷ್ಟಿಸಿದೆ. ಇನ್ನು ಈ ಒಂದು ವಿಷಯದ ಬಗ್ಗೆ ಪರಮೇಶ್ವರ್ ಕೂಡ ಸ್ಪಷ್ಟನೆ ನೀಡ್ತಾರೆ. Siddaramaiah ನವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಎಂದು ವಿಧಾನ ಪರಿಷತ್ ಒಂದು ಯತೀಂದ್ರ ಕೂಡ ಎಲ್ಲೂ ಹೇಳಿಲ್ಲ ಅವರು. ಸೊ ನಾಯಕತ್ವದ ಬದಲಾವಣೆ ವಿಚಾರವಾಗಿ ನಡೆಯುತ್ತಿರುವ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಅವರು ಮಾತನಾಡಿದ್ದಾರೆ. ಸೊ ನೂರಾರು ಬಾರಿ ಸ್ಪಷ್ಟತೆಯನ್ನು ಕೂಡ ಕುರಿತಾಗಿ ಎಲ್ಲರೂ ಕೊಟ್ಟಿದ್ದಾರೆ. ಪದೇ ಪದೇ ನಾಯಕತ್ವದ ಬಗ್ಗೆ ಕೇಳಿದರೆ ಏನ್ ಹೇಳೋದು ಅಂತ ಪ್ರಶ್ನೆ ಕೂಡ ಮಾಡ್ತಾರೆ. ಹಾಗೆ ಆ ಸಂದರ್ಭದಲ್ಲಿ CLP ಸಭೆಯನ್ನು ಕರೆಯಲಾಗುತ್ತೆ, MLAಗಳ ಒಂದು ಅಭಿಪ್ರಾಯ ತಗೊಳ್ಕೊಳ್ತೀವಿ, ಹೈಕಮಾಂಡ್ ನಿಂದ ಬರುವ ಒಂದು ವೀಕ್ಷಕರು ಹೈಕಮಾಂಡ್ಗೆ ಮಾಹಿತಿ ಕೊಡ್ತಾರೆ, ಏನ್ ತೀರ್ಮಾನ ತಗೊಳ್ತಾರೆ, ಹೈಕಮಾಂಡ್ ತೀರ್ಮಾನನೇ ಒಂದು ಅಂತಿಮ ತೀರ್ಮಾನ ಆಗುತ್ತೆ ಅಂತ ಪರಮೇಶ್ವರ್ ಹೇಳಿದ್ದಾರೆ. ಸೊ ಒಟ್ಟಾರೆ ಇನ್ನೊಂದ್ ಕಡೆ Siddaramaiah ಇನ್ನು ಗಟ್ಟಿಮುಟ್ಟಾಗಿದ್ದಾರೆ, ಊಹಾಪೋಹಕ್ಕೆ ಒಂದು ಕಿವಿ ಕೊಡೋ ಅಗತ್ಯವಿಲ್ಲ ಅಂತ ಈಶ್ವರ್ ಖಂಡ್ರೆ ಕೂಡ ಹೇಳ್ತಾರೆ. ಅಂದ್ರೆ ರಾಜ್ಯದಲ್ಲಿ ತೀವ್ರಗೊಂಡ ಒಂದು ನಾಯಕತ್ವ ಬದಲಾವಣೆ ಚರ್ಚೆ ಬಗ್ಗೆ ಅವರು ಕೂಡ ಕೇಳಿದಾಗ ಅವರು ಹೇಳ್ತಾರೆ, ಸೊ ಯಾವುದೇ ರೀತಿ ಈ ಒಂದು ವಿಚಾರ ಇಲ್ಲ, ಇದ್ರ ಬಗ್ಗೆ ಪ್ರತಿಕ್ರಿಯೆ ನೀಡೋ ಒಂದು ಅವಶ್ಯಕತೆ ಇಲ್ಲ, ಅವರು ಇನ್ನೂ ಗಟ್ಟಿಮುಟ್ಟಾಗಿದ್ದಾರೆ.
ಸೊ ಯಾರು ರಾಜ್ಯದ ಅಂದ್ರೆ ನೆಕ್ಸ್ಟ್ ಸಿಎಂ ಯಾರು ಅಥವಾ ಯಾರು ಈ ಒಂದು ಎಂಪಿಗಳು ಯಾರಾಗ್ತಾರೆ, ಯಾರು ಸಚಿವರಾಗ್ತಾರೆ ಅನ್ನೋದು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಸೊ ಈ ಸಿಎಂ ಬದಲಾವಣೆ ಇಲ್ಲ ಅನ್ನೋ ಒಂದು ವಿಷಯನ ಕೂಡ ಅವ್ರು ಕೂಡ ಹೇಳ್ತಾರೆ. ಅಂದ್ರೆ ಹೈಕಮಾಂಡ್ ನಾಯಕರು ತುಟಿಕ್ ಪಿಟಿಕ್ ಅನ್ಬಾರ್ದು, ವಿಚಾರದಲ್ಲಿ ವಿಚಾರ ಗೊತ್ತೇ ಇಲ್ಲ, ನಾನು ಹೈಕಮಾಂಡ್ ನಾಯಕರ ಒಂದು ಮಾತು ಪಾಲಿಸ್ತೀನಿ ಅಂತ ಅವರು ಹೇಳ್ತಾರೆ. ಸೊ ಒಟ್ಟಾರೆ ಈ ಹೇಳಿಕೆ ಯಾಕೆ ಇವಾಗ ಬಂತು? ಸೊ ನೆಕ್ಸ್ಟ್ ಸಿಎಂ ಯಾರು? ಸೊ ಕಾಂಗ್ರೆಸ್ನಲ್ಲೂ ಒಂದು ಒಡುಕು ಇದೆಯಾ ಅನ್ನೋ ಒಂದು ಮಾತು ಇವಾಗ ಇದು ಬಿಜೆಪಿಗೆ ಅಸ್ತ್ರ ಆಗಿದೆ. ಸೊ ಓಕೆನಾ? ಸೊ ಇದು ಒಂದು ಲೇಟೆಸ್ಟ್ ಈ ಒಂದು ರಾಜಕೀಯಕ್ಕೆ ಸಂಬಂಧಪಟ್ಟ ಒಂದು ಲೇಟೆಸ್ಟ್ ವಿಷಯ ಆಗಿದೆ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ YouTube channel subscribe ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.